ಬಿಂದಿಗೆ ಹಿಡಿದು ರಸ್ತೆಗೆ ಇಳಿದ ಸೀರೆ ತೊಟ್ಟ ನಾರಿಯರು. ಮಳೆಗಾಲದ ಅಬ್ಬರದಲ್ಲಿ ಈ ಏರಿಯಾದ ಜನರಿಗೆ ನೀರಿನ ಸಮಸ್ಯೆ. ಆಕಾಶ ತೂತಾದ ಹಾಗೆ ಮಳೆ ಬರ್ತಾ ಇದ್ರೂ ಕುಡಿಯೋಕೆ ನೀರೇ ಇಲ್ಲ, ಕುಡಿಯೋಕೆ ಗತಿಯಿಲ್ಲ, ಬದುಕೋಕಾಗ್ತಾ ಇಲ್ಲ ಅಂದ್ರೂ ಅಧಿಕಾರಿಗಳು ಕ್ಯಾರೆ ಎನ್ನುತ್ತಾ ಇಲ್ಲ. ಮಾನ್ಸೂನ್ನಲ್ಲಿ ನೀರಿನ ಸಮಸ್ಯೆನಾ ಅಂತ ಹುಬ್ಬೇರಿಸಬೇಡಿ, ನೀರಿಲ್ಲ ನೀರಿಲ್ಲ ಅಂತ ಅವಲತ್ತು ತೋಡಿಕೊಳ್ತಿದ್ದಾರೆ ಸಿಟಿ ಮಂದಿ. ಖಾಲಿ ಬಿಂದಿಗೆ, ಖಾಲಿ ವಾಟರ್ can, ಜೀವನವೇ ಖಾಲಿ ಅಂತ ಜನರ ಗೋಳು. ಓಟ್ ಹಾಕೋಕೆ ಬರ್ತಾರೆ, ಸರ್ಕಾರ ಯಾವುದಾದ್ರೂ ಸಮಸ್ಯೆ ಬಗೆಹರಿಸಲ್ವಾ? ನಂಗೆ ಹೃದಯ ಸಮಸ್ಯೆ ಇದೆ, ಬಿಲ್ ಮಾತ್ರ ಸಾವಿರ ಗಟ್ಟಲೆ ಹಾಕಿದ್ದಾರೆ. ನೀರು ಯೂಸ್ ಮಾಡದೇ ಇದ್ರೂ ಕೂಡ ದುಡ್ಡು ಯಾಕೆ ಕೊಡೋಣ ಅಂತ ಆಕ್ರೋಶ. ಡೆಂಗಿ ಅಬ್ಬರ ಅಂತಾರೆ, ನಮ್ಮ ಭಾಗದಲ್ಲಿ ಸ್ವಚ್ಛತೆಯೇ ಇಲ್ಲ. ಫಾಗಿಂಗ್ ಮಾಡಿ ಅಂದ್ರೆ ನಾ ಬರಲ್ಲ ಅಂತಾರೆ ಬಿಬಿಎಂಪಿ ಅಧಿಕಾರಿಗಳು. ನೀರು ಬಿಡಿ ಅಂದ್ರೆ ನಾ ಬಿಡಲ್ಲ, ಯಾರಿಗಾದ್ರೂ ಹೇಳಿಕೊಳ್ಳಿ ಅಂತಾರೆ ಜಲಮಂಡಳಿ. ನಮ್ಮ ಭಾಗದ ಜನ ಯಾರಿಗೂ ಬೇಡವಾ, ಓಟ್ ಮಾತ್ರನಾ? ಬಿಂದಿಗೆ ಹಿಡಿದು ರಸ್ತೆ ಇಳಿದು ಸರ್ಕಾರದ ವಿರುದ್ಧ ಸಮರ.
ನಿನ್ನೆ ಎಲ್ಲ ಕಂಪ್ಲೇಂಟ್ ಕೊಟ್ಟಿದ್ದೀವಿ ನಿನ್ನೆ ಟ್ಯಾಕ್ಸ್ ಬಗ್ಗೆ.
ಬೇಕು, ಬೇಕೇ ಬೇಕು. ನೀರಿಲ್ಲ, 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 ನೀರಿಲ್ಲ. ಬೇಕು. ಧಿಕ್ಕಾರ, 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 ಧಿಕ್ಕಾರ. ಸೌಲಭ್ಯಗಳು ಧಿಕ್ಕಾರ, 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 ಧಿಕ್ಕಾರ. ಬೇಕು, ಬೇಕೇ ಬೇಕು. ಕಾವೇರಿ ನೀರು, ಕಾವೇರಿ ನೀರು ಬೇಕೇ ಬೇಕು. ನ್ಯಾಯ ಬೇಕು, ನ್ಯಾಯ ಬೇಕು.
ಕ್ಷಣ ಕ್ಷಣದ ಸುದ್ದಿಗಾಗಿ news eighty one Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.